ಏ ಅಲ್ಲಿದ್ದಾನೆ ನೋಡೋ, ಅವನೇ ಕಣೋ, ಎಷ್ಟೆಲ್ಲ ಕೆಟ್ಟ ಕೆಲಸಗಳನ್ನು ಮಾಡಿದ್ದಾನೆ ಗೊತ್ತಾ, ಅತ್ಯಾಚಾರಗಳನ್ನು ಮಾಡಿದ್ದಾನೆ, ಮೋಸವನ್ನು ಮಾಡಿದ್ದಾನೆ, ಕೊಲೆಗಳನ್ನೆಲ್ಲ ಮಾಡಿದ್ದಾನೆ, ಎಷ್ಟೆಲ್ಲ ಮಾಡಿದ್ರೂ ಎಷ್ಟು ಆರಾಮಾಗಿ ಓಡಾಡ್ಕೊಂಡಿದ್ದಾನೆ ನೋಡು. ಏ ಆ ದೇವ್ರು ಎಲ್ಲಿದ್ದಾನೋ, ಯಾವ ದೇವರು ಇಲ್ಲ ಏನೂ ಇಲ್ಲ ಬಾರೋ ಅಂತ ಒಬ್ಬ ಸ್ನೇಹಿತ ಹೇಳ್ತಾನೆ. ಅವನ ಜೊತೆಯಲ್ಲಿ ಇದ್ದಂತಹ ಮತ್ತೊಬ್ಬ ಸ್ನೇಹಿತ ಹೇಳ್ತಾನೆ, ಏ ಅವನ ಪಾಪದ ಕೊಡ ಇನ್ನೂ ತುಂಬಿಲ್ಲ, ಅವನ ಪಾಪದ ಕೊಡ ತುಂಬಿದ ನಂತರ ಆ ದೇವರೇ ತೋರಿಸ್ತಾನೆ, ಬಾರೋ ನಿನ್ಗೆ ಯಾಕೆ ಅಂತ ಹೇಳ್ತಾನೆ. ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ತಿಳಿಸ್ಕೊಡ್ತಾರೆ, ಹೇ ಭರತ ವಂಶದ ಅರ್ಜುನನೇ, ನೀನು ಮಾಡುವಂತಹ ಕರ್ಮವು ಹಣ್ಣಿನ ಒಳಗಡೆ ಇರುವಂತಹ ಬೀಜವಿದ್ದ ಹಾಗೆ. ನೀನು ಬಿತ್ತುವಂತಹ ಬೀಜ ಮೊಳಕೆ ಒಡೆದು ಆ ಮೊಳಕೆ ಸಸಿಯಾಗಿ, ಆ ಸಸಿ ಗಿಡವಾಗಿ, ಆ ಗಿಡ ಮರವಾಗಿ, ಆ ಮರದಲ್ಲಿ ಬಿಡುವಂತಹ ಹೂವು ಹಣ್ಣು ಕಾಯಾಗಿ, ಆ ಕಾಯಿ ಹಣ್ಣಾದ ನಂತರ ನಿನಗೆ ಆ ಫಲ ದೊರೆಯುತ್ತದೆ. ಅರ್ಜುನ, ನೀನು ಬಿತ್ತುವಂತಹ ಬೀಜ ಸಿಹಿಯಾದ ಬೀಜವನ್ನು ನೀನು ಬಿತ್ತಿದರೆ ನಿನಗೆ ಭವಿಷ್ಯದಲ್ಲಿ ಸಿಹಿಯಾದ ಹಣ್ಣೆ ದೊರೆಯುತ್ತದೆ. ಅರ್ಜುನ, ನೀನು ಕಹಿಯಾದ ಬೀಜಗಳನ್ನು ಬಿತ್ತಿದರೆ ಭವಿಷ್ಯದಲ್ಲಿ ನಿನಗೆ ಕಹಿಯಾದ ಹಣ್ಣುಗಳೇ ದೊರೆಯುತ್ತವೆ. ಹಾಗಾಗಿ ಅರ್ಜುನ, ನೀನು ಒಳ್ಳೆಯ ಕೆಲಸಗಳನ್ನೇ ಮಾಡು, ಒಳ್ಳೆಯದನ್ನೇ ಯೋಚನೆಯನ್ನು ಮಾಡು, ಎಂದಿಗೂ ಯಾವತ್ತಿಗೂ ಕೆಟ್ಟ ಕೆಲಸಗಳನ್ನು ಮಾಡೋಕ್ಕೆ ಹೋಗಬೇಡ, ಅಧರ್ಮದ ಮಾರ್ಗವನ್ನು ಹಿಡಿಬೇಡ, ಧರ್ಮದ ಮಾರ್ಗವನ್ನೇ ಅನುಸರಿಸು ಅಂತ ಕೃಷ್ಣ ಅರ್ಜುನನಿಗೆ ತಿಳಿಸ್ಕೊಡ್ತಾರೆ. ಇಲ್ಲಿ ನಾವು ಸಿಹಿಯಾದ ಹಣ್ಣು ಅಂತಂದರೆ, ಸಿಹಿಯಾದ ಫಲ ಅಂತಂದರೆ ಪುಣ್ಯದ ಕೆಲಸಗಳನ್ನು ಮಾಡುವಂತಹದ್ದು, ಒಳ್ಳೆಯ ಕೆಲಸಗಳನ್ನು ಮಾಡುವಂತಹದ್ದು, ಒಳ್ಳೆಯದನ್ನು ಯೋಚನೆಯನ್ನು ಮಾಡುವುದು ಅಂತ. ಕಹಿಯಾದ ಹಣ್ಣು ಅಂತಂದರೆ ಪಾಪದ ಕೆಲಸಗಳು, ಕೆಟ್ಟದನ್ನು ಯೋಚನೆಯನ್ನು ಮಾಡುವಂತಹದ್ದು, ಕೆಟ್ಟದ್ದನ್ನೇ ಯಾವಾಗಲೂ ಮಾಡ್ತಾ ಇರುವಂತಹದ್ದು. ಪುಣ್ಯದ ಕೆಲಸಗಳನ್ನು ಮಾಡಿದಾಗ, ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ ನಾವೇ ಆ ಕೃಷ್ಣನಿಗೆ ಸಾಲವನ್ನು ನೀಡಿದ ಹಾಗೆ, ಪಾಪದ ಕೆಲಸಗಳನ್ನು ಮಾಡಿದಾಗ, ಕೆಟ್ಟದ ಕೆಲಸಗಳನ್ನು ಮಾಡಿದಾಗ ಆ ಕೃಷ್ಣನಿಂದ ನಾವೇ ಸಾಲವನ್ನು ಪಡೆದುಕೊಂಡ ಹಾಗೆ. ಎರಡನ್ನು ಕೃಷ್ಣ ತಪ್ಪದೇನೆ ನಿಮಗೆ ವಾಪಸ್ಸು ನೀಡೇ ನೀಡ್ತಾನೆ. ಅವನು ಯಾವ ರೀತಿಯಾಗಿ ನೀಡಬೇಕು ಅದೇ ರೀತಿಯಾಗಿ ನೀಡ್ತಾನೆ. ಪಾಪದ ಕೊಡ ತುಂಬಿದ ನಂತರ, ಅಂದರೆ ಶಿಶುಪಾಲ ನೂರು ತಪ್ಪುಗಳನ್ನು ಮಾಡೋ ತನಕ ಕೃಷ್ಣ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಮಾಡ್ತಿರ್ತೀಯ ತಪ್ಪನ್ನ ಮಾಡ್ಕೊ, ನಿನ್ನ ಪಾಡು ನೀನು ಮಾಡ್ತಾ ಇರು ಅಂತ ಕೃಷ್ಣ ಬಿಟ್ಬಿಟ್ಟಿರ್ತಾನೆ. ನೂರ ಒಂದನೇ ತಪ್ಪು ಮಾಡಿದಾಗ ಶ್ರೀಕೃಷ್ಣ ಪರಮಾತ್ಮರು ತನ್ನ ಸುದರ್ಶನ ಚಕ್ರವನ್ನು ತೆಗೆದುಕೊಂಡು ಶಿಶುಪಾಲನ ಸು ಶಿರವನ್ನು ಶಿರಚ್ಛೇದನವನ್ನು ಮಾಡಿಬಿಡ್ತಾರೆ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮರು ಹೇಳುವಂತಹದ್ದು, ಎಲ್ಲದಕ್ಕೂ ಸಮಯ ಅನ್ನುವುದು ಬಂದೇ ಬರುತ್ತೆ, ಕಾಲ ಬದಲಾಗ್ತಾ ಇರುತ್ತೆ. ಆ ಕಾಲ ಬಂದಾಗ ನೀವು ಮಾಡಿರುವಂತಹ ಕರ್ಮಕ್ಕೆ ತಕ್ಕನಾದಂತಹ ಫಲವನ್ನು ನಾನು ನೀಡೇ ನೀಡ್ತೀನಿ ಅಂತಂದ್ಬಿಟ್ಟು ಯಾವಾಗಲೂ ಶ್ರೀಕೃಷ್ಣ ಪರಮಾತ್ಮರು ನಮಗೆ ತಿಳಿಸ್ಕೊಡ್ತಾ ಇರ್ತಾರೆ. ಅಯ್ಯೋ ಬಿಡಿ, ಮಾಡಿದವರ ಪಾಪಗಳು ಆಡಿದವರ ಬಾಯಲ್ಲಿ ಏತಕ್ಕಾಗಿ ಅಂತ ಹೇಳುತ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.